ದಿನ ಇರ್ತದೆ ಇದು ಅಭಿವೃದ್ಧಿ ಆಗ್ತಾ ಇರೋದು ಒಂದ್ ನಿಮಿಷ ಇದನ್ನೆಲ್ಲ ಬಿಡ್ತೀರಾ ಅದನ್ನ ಇಟ್ಕೋತೀರಾ ದಯವಿಟ್ಟು ಮಾಡ್ರೂ ಅಪ್ಪ ನಾನ್ ನಿನ್ನೆನೆ ಹೇಳ್ತೀನಿ ಕೇಳ್ರಿ ಕಾನೂನು ಗಿಡ ನಾವ್ ಯಾರು ದೊಡ್ಡವರಲ್ಲ ಅದ್ರ ಬಾರ್ಗ ಕೆಲಸ ಮಾಡ್ತದೆ ಅದನ್ನ ಮಾಡೋಣ ಅದ್ರ ಬಾರ್ಗ ಅದಾಗ್ತದೆ ಸಿದ್ದರಾಮಯ್ಯನವರು ಅವ್ರ ಜೊತೆ ನಾನು ಮಂತ್ರಿ ಆಗಿದ್ದೆ ಶಾಸಕನಾಗಿದ್ದೆ ಜೊತೆಲಿ ಇದ್ದಂತ ಅವರು ಬೇರೆಯವ್ರಾಗ ಮಾತಾಡೋರಲ್ಲ ಇದು ನಿಜ ಎನ್ಕ್ವೈರಿ ಅನ್ನೋದು ಮಾತ್ರ ಇದೆ ಇದಕ್ಕೆ ನಾನು ಪ್ರಾಸಿಕ್ಯೂಷನ್ ಅಲ್ಲ ಅಂತ ಅವರು ಹೇಳ್ತಾರೆ ನಾನು ಇಷ್ಟು ಹೇಳ್ತೀನಿ ಎನ್ಕ್ವೈರಿ ಮಾಡೋದು ಯಾರ ಮೇಲೆ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಆರ್ ಆಗಿರೋದು ಯಾರ ಮೇಲೆ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು ನನಗೆ ಬಿಟ್ಟಿದ್ದಲ್ಲ ಅವ್ರ ಪಾರ್ಟಿಗೆ ಬಿಟ್ಟಿದ್ದು ಒಂದು ಸತ್ಯ ಐ ಐ ಗಾಟ್ ಕಾನ್ಫಿಡೆಂಟ್ ಸಿದ್ದರಾಮಯ್ಯವರು ಒಬ್ಬ ಸೂಕ್ಷ್ಮವಾದ ರಾಜಕಾರಣಿ ಎಲ್ಲ ಒಂದ್ ಕಡೆ ತುಂಬಾ ಚೆನ್ನಾಗಿ ತಮ್ಮ ಆಡಳಿತ ಆಡ್ಸ್ಕೊ ಬಂದವರು ಇಂಥ ಸಂದರ್ಭ ಬಂದಾಗ ಅವ್ರು ಅದ್ ಕಂಡುಕೊಳ್ಳೋರು ರಾಜೀನಾಮೆ ಕೊಡ್ತಾರೆ ಅನ್ನೋದು ನನ್ನ ಒಂದು ವೈಯಕ್ತಿಕವಾದ ತೀರ್ಮಾನ ಆ ತೀರ್ಮಾನದ ಮೇಲೆ ಅದೇ ಅವ್ರು ಏನ್ ಮಾಡ್ತಾರೋ ಅದು ಬಾಕಿ ಅವ್ರು ಬಿಟ್ಟಿದ್ದು ನಮ್ದೇನಲ್ಲ ಥ್ಯಾಂಕ್ ಯು ವೆರಿ ಮಚ್ ದಿನ ಇರ್ತದೆ ಇದು ಅಭಿವೃದ್ಧಿ ಹೇಳ್ತಾ ಇರೋದು ಒಂದ್ ನಿಮಿಷ ಇದನ್ನೆಲ್ಲ ಬಿಡ್ತೀರಾ ಅದನ್ನ ಇಟ್ಕೋತೀರಾ ದಯವಿಟ್ಟು ಮಾಡ್ರೂ ಅಪ್ಪ ನಾನ್ ಹೇಳ್ತೀನಿ ಕೇಳ್ರಿ ಕಾನೂನು ಗಿಡ ಯಾರು ದೊಡ್ಡವರಲ್ಲ ಅದ್ರ ಬಾಳು ಕೆಲಸ ಮಾಡ್ತದೆ ಅದನ್ನ ಮಾಡೋಣ ಅದ್ರ ಬಾಳದ್ ಸಿದ್ಧರಾಮಯ್ಯನವರು ಅವ್ರ ಜೊತೆ ನಾನು ಮಂತ್ರಿ ಆಗಿದ್ದೆ ಶಾಸಕರಾಗಿದ್ದೆ ಮೊದಲಿದ್ದಂತ ಅವರು ಬೇರೆಯವರ ಮಾತಾಡೋರಲ್ಲ ಇದು ನಿಜ ಎನ್ಕ್ವೈರಿ ಅನ್ನೋದು ಮಾತ್ರ ಇದೆ ಇದಕ್ಕೆ ನಾನು ಪ್ರಾಸಿಕ್ಯೂಷನ್ ಅಲ್ಲ ಅಂತ ಅವರು ಹೇಳ್ತಾರೆ ನಾನು ಇಷ್ಟು ಹೇಳ್ತೀನಿ ಎನ್ಕ್ವೈರಿ ಮಾಡೋದು ಯಾರ ಮೇಲೆ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಎಫ್ ಐ ಆರ್ ಆಗಿರೋದು ಯಾರ ಮೇಲೆ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಅದನ್ನು ಅವ್ರು ಅರ್ಥ ಮಾಡ್ಕೊಬೇಕು ನಂಗೆ ಬಿಟ್ಟಿದ್ದಲ್ಲ ಅವ್ರ ಪಾರ್ಟಿಗೆ ಬಿಟ್ಟಿದ್ದು ಒಂದು ಸತ್ಯ ಐಟ್ ಗಾಟ್ ಕಾನ್ಫಿಡೆಂಟ್ ಸಿದ್ದರಾಮಯ್ಯವರು ಒಬ್ಬ ಸೂಕ್ಷ್ಮವಾದ ರಾಜಕಾರಣಿ ಎಲ್ಲ ಒಂದು ಕಡೆ ತುಂಬಾ ಚೆನ್ನಾಗೇ ನಮ್ಮ ಆಡಳಿತ ನಡೆಸ್ಕೊ ಬಂದವರು ಇಂಥ ಸಂದರ್ಭ ಬಂದಾಗ ಅವ್ರ ಅದಕ್ಕೆ ಕಂಡುಕೊಳ್ಳೋರು ರಾಜೀನಾಮೆ ಕೊಡ್ತಾರೆ ಅನ್ನೋದು ನನ್ನ ಒಂದು ವೈಯಕ್ತಿಕವಾದ ತೀರ್ಮಾನ ಆ ತೀರ್ಮಾನ ಮೇಲೆ ಅವ್ರು ಏನ್ ಮಾಡ್ತಾರೋ ಅದು ಬಾಕಿ ಅವ್ರು ಬಿಟ್ಟಿದ್ದು ನಮ್ದೇನಲ್ಲ ಥ್ಯಾಂಕ್ ಯು ವೆರಿ ಮಚ್